ಎಲ್ರಿಗೂ ನಮಸ್ಕಾರ, welcome to Teching Doctor Repairs YouTube channel. ತುಂಬಾ ದಿನಗಳ ನಂತರ ಈ ಚಾನಲ್ ಆಲ್ಮೋಸ್ಟ್ ನಾನು ಸ್ಟಾಪ್ ಮಾಡಿದ್ದೆ. ಸೊ ತುಂಬಾ ದಿನಗಳ ನಂತರ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪಾ ಅಂತಂದ್ರೆ, ಸರ್ ನಾವು ತಗೊಳ್ತಿರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಸ್ಗಳಿಗೆ ಇಂಜಿನಿಯರು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಮತ್ತೆ top load washing machine, front load washing machine, ಮತ್ತೆ ಕೆಲವು ಫ್ರಿಜ್ಗಳಿಗೆ ಆಕ್ಸೆಸರೀಸ್ ತಗೊಳ್ಳಿ ಅಂತೇಳಿ ನಮಗೆ ರೆಕಮೆಂಡ್ ಮಾಡ್ತಾ ಇದ್ದಾರೆ. ಈ ಇಚ್ಚಿ ಇತ್ತೀಚಿನ ದಿನಗಳಲ್ಲಂತೂ ಯಾರೇ ಟೆಕ್ನಿಷಿಯನ್ಸ್ ಬಂದ್ರು, ಯಾರೇ ಇಂಜಿನಿಯರ್ಸ್ ಬಂದ್ರು ನಮ್ಗೆ ಏನ್ ಮಾಡ್ತಿದ್ದಾರೆ, ಎಲ್ಲ ಆಕ್ಸೆಸರೀಸ್ ತಗೊಳ್ಳಿ ಅಂತೇಳಿ ನಮ್ಗೆ ಪ್ರೆಷರ್ ಮಾಡ್ತಿದ್ದಾರೆ, ಇಲ್ಲ ಫೋರ್ಸ್ ಮಾಡ್ತಿದಾರೋ ಏನಾದ್ರು ನಿಮ್ಗೆ ಆ ಮನೋಭಾವ ಇತ್ತು ಅಂದ್ರೆ ಆ ವಿಡಿಯೋಗೆ ಕನ್ಕ್ಲೂಷನ್ ಏನಪ್ಪಾ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮತ್ತೆ ಯಾವ ವಾಷಿಂಗ್ ಮಿಷಿನ್ ಸ್ಟ್ಯಾಂಡ್ ಹಾಕ್ಬೇಕು, ಯಾವ್ದಕ್ಕೆ ಸ್ಟ್ಯಾಂಡ್ ಹಾಕ್ಬಾರ್ದು, ಮತ್ತೆ ಯಾವ್ದಕ್ಕೆ ಏನ್ ತಗೋಬೇಕು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ ಒಂದೊಂದೇ ವಿಡಿಯೋ, ಒಂದೊಂದೇ step step by step by step ಈ ವಿಡಿಯೋದಲ್ಲಿ. ಮೊದಲನೇದಾಗಿ ನಾವು ಬೇಸಿಕ್ಲಿ ವಾಷಿಂಗ್ ಮಿಷಿನ್ಸ್ ಅಂತ ಬಂದಾಗ ಏನಾಗುತ್ತೆ, ಆ ಎಲ್ಲಾರ ಮನೇಲೂ ಒಂದು ಯುಟಿಲಿಟಿ ಪ್ಲೇಸು, ಬಚ್ಚಲ್ ಮನೆನೋ ಇಲ್ಲ ಹೊರಗಡೆ ವರಂಡದಲ್ಲೋ ಈ ತರ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಈ ರೀತಿನೇ ಪ್ಲೇಸ್ ಮಾಡೋದು. ಇನ್ನೆಲ್ಲ ಒಂದು twenty to thirty percent of the customers ಏನ್ ಮಾಡ್ತಾರೆ, ಅದಕ್ಕಂತಾನೆ ಒಂದು ಕ್ಯಾಬಿನೆಟ್ ಮಾಡಿಸಿ, ಇಲ್ಲ ಅದಕ್ಕಂತಾನೆ ಮನೆ ಒಳಗಡೆ ಒಂದು ಜಾಗ ಮಾಡಿಸಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಕನೆಕ್ಷನ್ಸ್ ಎಲ್ಲ ಮಾಡಿಸಿಟ್ಟಿರ್ತಾರೆ. ಈಗ ಸರ್ ನಾವು ಕಂಪನಿಯಿಂದ ನಾವು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ತಗೊಂಡಿದೀವಿ, ಬಟ್ ಇಂಜಿನಿಯರ್ ಬಂದಿದ್ದಾರೆ, ಸ್ಟ್ಯಾಂಡ್ ಹಾಕ್ಬೇಡಿ ಅಂತಿದ್ದಾರೆ ಸರ್, ಬಟ್ ನಮ್ಗೆ ನೀರ್ ಬೀಳುತ್ತೆ, ನೀರ್ ಬಿದ್ದರೆ ರಸ್ಟೆಡ್ ಬಿಡುತ್ತೆ, ಸೊ ನಾವು ಸ್ಟ್ಯಾಂಡ್ ಬೇಕು ಸರ್ ನಮ್ಗೆ ಇದು ಅಂತ ನಮ್ಮನ್ನ ತುಂಬಾ ಕಸ್ಟಮರ್ಸ್ಗಳನ್ನ ಕೇಳಿದಾಗ ಅದಕ್ಕೆ ಕಂಪನಿ ಹೇಳುತ್ತೆ, ಮೇಡಮ್ ಇಲ್ಲ ಸ್ಟ್ಯಾಂಡ್ ಹಾಕ್ಬೇಡಿ, ವೈಬ್ರೇಷನ್ ಬರುತ್ತೆ, ಎಕ್ಸಸ್ ನಾಯ್ಸ್ ಬರುತ್ತೆ, ಸೊ ಅದರಿಂದ ನಿಮಗೆ ಬೇಗ ಶಾಕ್ ಶಾಕ್ ಅಬ್ಸರ್ಸ್ ಕೂಡ ವೀಕ್ ಆಗುತ್ತೆ ಅಂತೇಳಿ ಆಸ್ ಎ ಟೆಕ್ನಿಷಿಯನ್ಸ್ ಆಗಿ ಹೇಳ್ಬಿಟ್ಟು ಬರ್ತಾರೆ. ಇಲ್ಲ ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, ತಗೊಳ್ಳೇಬೇಕು ಅಂತ ಇದ್ ಮಾಡ್ತಾರೆ. Depends on the either it service ಕೊಡ್ತಾ ಇರೋದು ಡೈರೆಕ್ಟ್ಲಿ ಎಲ್ ಜಿ ಇಂದ ಕೊಡ್ತಾ ಇದಾರೆ, ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. Third party showrooms X Y Z ಇಂದ ಆದ್ರೆ ಸ್ಟ್ಯಾಂಡ್ ಹಾಕೊಳ್ಳೇಬೇಕು ಅಂತ ಹೇಳ್ತಾರೆ. End of the day customer convenient, customer choice, ಯಾವ್ದಕ್ಕೂ ಹಾಕ್ಲೇಬೇಕು ಅಂತಾನೂ ಇಲ್ಲ, ಇಲ್ಲ ಹಾಕೊಳ್ಳಬೇಡಿ ಅಂತಾನೂ ಇಲ್ಲ. ಸೊ ಬೇಸಿಕ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಇಂಡಿಯನ್ಸ್ ಎಲ್ಲಾ ಮನೆಗಳಲ್ಲಿ ಏನಾಗುತ್ತೆ, ನಾವುಗಳು ಬಸ್ಸಲ್ಲಿ ಇದ್ದಾಗ ಸರ್ವೇ ಸಾಧಾರಣ ನಾವು ನೆಲನ ತೊಳಿಬೇಕಾದ್ರೆ ಏನಾಗುತ್ತೆ, ಮಿಷಿನ್ ನೀರಿಗೆ ಮಿಷಿನ್ಗೆ ನೀರು ಎಗರೇ ಇರುತ್ತೆ. ಸೊ ಅದರಿಂದ ನೀವೇನೋ ಸ್ಟ್ಯಾಂಡ್ ಹಾಕೋತೀನಿ ಅಂದ್ರೆ ಈ ವಿಡಿಯೋದಲ್ಲಿ ನಿಮ್ಗೆ ಒಂದೊಂದೇ ಪ್ರಾಡಕ್ಟ್ಗೆ ಯಾವ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಗೆ ಮತ್ತೆ ಯಾವ ಡೈಮೆನ್ಷನ್ ಯಾವ ಸ್ಟ್ಯಾಂಡ್ ಮ್ಯಾಚ್ ಆಗುತ್ತೆ, ಮತ್ತೆ ವಾಷಿಂಗ್ ಮಿಷಿನ್ ಏನ್ ಆಕ್ಸೆಸರೀಸ್ ತಗೋಬೇಕು ಅಂತ ಹೇಳ್ತೀನಿ. ಎಕ್ಸಾಂಪಲ್ ಈಗ ಫ್ರಂಟ್ ಲೋಡ್ ಅಂತ ಬಂತು ಅಂದ್ರೆ ಎಲ್ ಜಿಲಿ ಒಂದು six K G, six point five K G, seven K G, eight K G, nine K G ಬರ್ತಿದೆ. ಈ ಬರ್ತಕ್ಕಂಥ ಮಾಡೆಲ್ಗಳಲ್ಲಿ ಸ್ಲಿಮ್ಮು ಬರುತ್ತೆ, ಡೂಮು ಬರುತ್ತೆ. ಸೊ ಸ್ಲಿಮ್ಮು ಡೂಮು ಅಂದ್ರೆ ಏನಪ್ಪಾ ಅಂತಂದ್ರೆ ಹದಿನೆಂಟಕ್ಕೆ ಇಪ್ಪತ್ತ ನಾಲ್ಕು ಇಂಚ್ ಬರುತ್ತೆ, ಇಲ್ಲ ಅಂದ್ರೆ ಇಪ್ಪತ್ತೆರಡಕ್ಕೆ ಇಪ್ಪತ್ನಾಲ್ಕು ಇಂಚ್ ಬರುತ್ತೆ, ಇಲ್ಲ ಅಂದ್ರೆ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಇಂಚ್ ಬರುತ್ತೆ. ಸರ್ ಏನ್ ಡಿಫರೆನ್ಸ್ ಅಂದಾಗ ನಿಮ್ಗೆ ಅಗಲ ಉದ್ದ ಇವೆರಡು ಮ್ಯಾಟರ್ ಆಗುತ್ತೆ. ಇವೆರಡು ನೀವು ಕನ್ಫರ್ಮೇಶನ್ ನೋಡ್ಕೊಂಡು ಸ್ಟ್ಯಾಂಡ್ ಆರ್ಡರ್ ಮಾಡ್ಕೋಬೇಕಾಗತ್ತೆ. ಬೇಸಿಕ್ಲಿ ನಿಮ್ಮ ಮನೆಗೆ ಯಾರೇ ವಾಷಿಂಗ್ ಮಿಷಿನ್ಗೆ, ಇನ್ಸುಲೇಷನ್ಗೆ ಇಂಜಿನಿಯರ್ಸ್ ಯಾರೇ ಟೆಕ್ನಿಷಿಯನ್ಸ್ ಬಂದ್ರು ಕೂಡ ಅವ್ರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸರ್ ಈ ವಿಡಿಯೋದಲ್ಲಿ ನೀವೇಂತ ಮೆಜರ್ಮೆಂಟ್ ಹೇಳ್ತಿದ್ದೀರ ಅಂದ್ರೆ, ನಮ್ಮ ಚಾನಲ್ ಥ್ರೂ ಇನ್ನು ಮೇಲೆ ನಿಮ್ಗೆ ಏನಾದ್ರೂ ಆಕ್ಸೆಸರೀಸ್ ಬೇಕಾದ್ರೆ compare to any any website X Y Z website, ಯಾವುದೇ ಆನ್ಲೈನ್ ಪ್ಲಾಟ್ಫಾರ್ಮ್ ನೀವು ಕಂಪೇರ್ ಮಾಡ್ಕೊಂಡ್ರು ನಾನು ಆಲ್ಮೋಸ್ಟ್ ಏನ್ ಮಾಡಿದೆ, ನಿಮ್ಗೆ ಒಂದು ನನಗೆ ಬರ್ತಕ್ಕಂಥ ರೇಟಲ್ಲಿ ಒಂದು ಟೂ ಹಂಡ್ರೆಡ್ ರುಪೀಸ್ ಮಾರ್ಜಿನ್ ಇಟ್ಟು ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ನನಗೆ ಲಾಸು ಪ್ರಾಫಿಟ್ ಅನ್ನೋದಕ್ಕೆ ನನ್ನ ಮ್ಯಾನೇಜ್ಮೆಂಟ್ಗೋಸ್ಕರ ಒಂದು ಇನ್ನೂರು ರೂಪಾಯಿ ಜಾಸ್ತಿ ಇಟ್ಟು ಈ ಒಂದು accessories ನ ಸೇಲ್ ಮಾಡೋಣ ಅಂತಿದ್ದೀನಿ. ಇದ್ರ ಜೊತೆಗೆ ನೀವೇನಾದ್ರೂ ಎಲ್ ಜಿ ವೆಬ್ಸೈಟ್ ಅಲ್ಲಿ ಆರ್ಡರ್ ಮಾಡ್ತೀನಿ ಅಂತಂದ್ರೆ ನಿಮ್ಗೊಂದು ಕೋಡ್ ಕೊಡ್ತೀನಿ, ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್. ಈಗ L G front load stand ಆಗಲಿ ಇದು ಯಾವುದು ನಿಮಗೆ ಎಲ್ ಜಿ ವೆಬ್ಸೈಟ್ ಅಲ್ಲಿ ಸಿಗಲ್ಲ, because ಅವ್ರು ರೆಕಮೆಂಡ್ ಮಾಡೋದಿಲ್ಲ. ಸೊ ನನಗೆ ಸ್ಟ್ಯಾಂಡ್ ಬೇಕು ಅಂತಂದಾಗ, ಇಲ್ಲ ನನಗೆ ಸ್ಟ್ಯಾಂಡ್ ಬೇಡ, ಸಾರಿ ನನಗೇನಾದ್ರು ಕವರ್ ಬೇಕು, ಇಲ್ಲ ಎಲ್ ಜಿದು ಡಿಸ್ಕಿಲ್ ಪೌಡರ್ ಬೇಕು, ಇಲ್ಲ ಕೆಲವೊಂದು ಡಿಟರ್ಜೆಂಟು accessories ಅದರಲ್ಲೇ ಬೇಕು ಅಂದಾಗ ನಾನು ಹೇಳ್ತಕ್ಕಂತಹ ಕೋಡ್ನ ನೀವು ವೆಬ್ಸೈಟ್ಗೆ ಎಲ್ ಜಿ ವೆಬ್ಸೈಟ್ ಓಪನ್ ಮಾಡಿ ಅಲ್ಲಿ ಹೋಗಿ ನೀವು ಆ್ಯಡ್ ಟು ಕಾರ್ಟಲ್ಲಿ ತಗೊಂಡಾಗ ಕೂಪನ್ ಕೋಡ್ ಕೇಳುತ್ತೆ. ಅವಾಗ ನೀವು L G C S seven double six zero six ಅಂತ ಹಾಕಿ ಅಪ್ಲೈ ಮಾಡಿದ್ರೆ ಆಲ್ಮೋಸ್ಟ್ ನಿಮಗೆ twenty to twenty five percent discount ಆಗುತ್ತೆ ಈ vocher ಕೋಡಿಂದ. ಇದು ಒಂದ್ ಸ್ಟೆಪ್. ಎಲ್ ಜಿ ನೀವೇನಾದ್ರು ಆರ್ಡರ್ ಮಾಡ್ತೀನಿ ಅಂತಂದ್ರೆ, ಇಲ್ಲ ಸರ್ ನಾನು ನನಗೆ ನಿಮ್ಮ ಕಡೆಯಿಂದ ಏನು compare to any online platforms ನಿಮ್ಮ ಹತ್ರ ಕಮ್ಮಿ ಇದೆ, ನಾನು ಸ್ಟ್ಯಾಂಡ್ ಕೆಟ್ ಕಳಿಸಿ ಅಂತಂದ್ರೆ ನೀವು ಯಾವ ನಿಮ್ಮ ಮಿಷಿನ್ ಯಾವ ಮೆಜರ್ಮೆಂಟ್ ಇದೆ ಅಂತೇಳಿ ಏನಾದ್ರು ನನಗೆ ಕಾಲ್ ಮಾಡಿದಾಗ ಇಲ್ಲ ವಾಟ್ಸಪ್ ಮಾಡಿದಾಗ ತಿಳಿಸ್ಕೊಟ್ರೆ ಅದಕ್ಕೆ ಸೂಕ್ತವಾದಂಥ ಮೆಜರ್ಮೆಂಟ್ ಸ್ಟ್ಯಾಂಡ್ ನಿಮ್ಗೆ ಕಳಿಸ್ಕೊಡ್ತೀನಿ. ಮತ್ತೆ ಈ ಸ್ಟ್ಯಾಂಡ್ ನಾನೇ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸ್ಟ್ಯಾಂಡ್ಸ್ ಬಂದ್ಬಿಟ್ಟು ನಿಮಗೆ ಕ್ವಾಲಿ ಕೋಟೆಡ್ ಕಮ್ ಮೆಟಲ್, ಅಂದ್ರೆ ಪೌಡರ್ನ ಕೋಟ್ ಮಾಡ್ಬಿಟ್ಟು ಇದ್ರ ಮೇಲೆ ಪ್ಲಾಸ್ಟಿಕ್ ನ ಕೋಟ್ ಮಾಡಿ ಮೆಟಲ್ಗೆ ಪ್ಲಾಸ್ಟಿಕ್ ಕೋಟ್ ಮಾಡಿ ಕೊಡ್ತಾರೆ. ಸೊ ಈ ಅಮ್ಮಮ್ಮ ನೀವು ಯಾವ ಹೆಂಗೆ ರೆಫ್ಯೂಸ್ ಮಾಡಿದ್ರು ಒಂದ್ ನಾಲ್ಕರಿಂದ ಐದು ವರ್ಷ ಅಂತೂ ಬಂದೇ ಬರುತ್ತೆ. ಇನ್ನು ಯಾವ್ಯಾವ ಸ್ಟ್ಯಾಂಡ್ ಇದೆ ಸರ್ ನಿಮ್ಮ ಹತ್ರ ಅಂತ ಬಂದಾಗ ಫ್ರಂಟ್ ಲೋಡ್ ಸ್ಟ್ಯಾಂಡ್ ಸಿಗುತ್ತೆ, ಟಾಪ್ ಲೋಡ್ ಸ್ಟ್ಯಾಂಡ್ ಸಿಗುತ್ತೆ, ಫ್ರಿಡ್ಜ್ ಸ್ಟ್ಯಾಂಡ್ ಸಿಗುತ್ತೆ. ಎಕ್ಸಾಂಪಲ್ ಈಗ ಮನೆಗಳಿಗೆ ನಿಮಗೆ ಕೆಲವ್ರ ಮನೆಗಳಿಗೆ ಪೈಪು ಉದ್ದ ಬೇಕಾಗುತ್ತೆ. ಸೊ ಅದಕ್ಕೆ ಇನ್ಲೆಟ್ ಪೈಪು ಇದೆ, ಇನ್ಲೆಟ್ ಎಕ್ಸ್ಟೆನ್ಷನ್ ಪೈಪು ಇದೆ, ನೀರು ಹೋಗ್ಲಿಕ್ಕೆ ಪೈಪು, ಔಟ್ಲೆಟ್ ಇದೆ, ಔಟ್ಲೆಟ್ ಎಕ್ಸ್ಟೆನ್ಷನ್ ಇದೆ. ಮತ್ತೆ ಮಷಿನ್ ಡ್ರಮ್ ಕ್ಲೀನ್ ಮಾಡೋ ಪೌಡರ್ ಬೇಕಾಗುತ್ತೆ. ಸೊ ಡ್ರಮ್ ಕ್ಲೀನ್ ಮಾಡೋ ಪೌಡರ್ ಕೂಡ ಇದೆ. ನಿಮಗೆ ಡ್ರಮ್ ಕ್ಲೀನ್ ಮಾಡೋ ಪೌಡರ್ಗೆ ಒಂದು ಬೇರೆ ಆದಂತ ಇನ್ನೊಂದು ವಿಡಿಯೋನೇ ಮಾಡಾಕ್ತೀನಿ, ಇನ್ ಡೆಪ್ತ್ ವಿಡಿಯೋದು. ಸೊ ಯಾವುದೇ ರೀತಿಯ ಒಂದು accessories ಬೇಕು ಅಂದ್ರೆ ನೀವು ನನ್ನ ನಂಬರ್ ನೋಟ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ಇಲ್ಲ ಟೆಕ್ಸ್ಟ್ ಮಾಡಿ. ನಿಮಗೆ ಸೂಕ್ತವಾದಂಥ ಸೈಜ್ ಇರ್ತಕ್ಕಂಥ ಒಳ್ಳೆ ಕ್ವಾಲಿಟಿ ಆದಂಥ ಯಾವುದೇ ಪ್ಲಾಟ್ಫಾರ್ಮ್ಗೆ ಚಾಲೆಂಜ್ ಆಗ್ತೀನಿ, ಯಾವುದೇ ಪ್ಲಾಟ್ಫಾರ್ಮ್ ಕಂಪೇರ್ ಮಾಡ್ಕೊಳ್ಳಿ. ಇಲ್ಲ ಸರ್ ನನಗೆ ಈ ವೆಬ್ಸೈಟಲ್ಲಿ ಈ ಈ ಪ್ರೈಸ್ ಸಿಗ್ತಿದೆ ಅಂತೇಳಿ ಅದಕ್ಕೆ ನಾನು ಇನ್ನೂ ನೂರೈವತ್ತು ರೂಪಾಯಿ ಕಮ್ಮಿನೇ ಹಾಕ್ತೀನಿ, ಟೂ ಹಂಡ್ರೆಡ್ ರುಪೀಸ್ ಕಮ್ಮಿನೇ ಹಾಕ್ತೀನಿ, ನಿಮಗೆ ಒಳ್ಳೆ ಪ್ರೈಸ್ಗೆ ನಮ್ದು ನನಗೇನು ಸ್ಟಾಕ್ ಬರ್ತಿದೆ ಆ ಸ್ಟಾಕ್ನ ನಿಮಗೆ ಕಳಿಸ್ಕೊಡ್ತೀನಿ. So end of the day customer use ಆಗಲಿ ಮತ್ತು ಡೈರೆಕ್ಟಾಗಿ ಕಸ್ಟಮರ್ಗೆ ಸಿಗಲಿ ಅನ್ನೋ ಒಂದು ರೀಸನ್ನು, ಅಂಡ್ ಮೋರ್ ಓವರ್ ಕಸ್ಟಮರ್ಗೂ ಡಿಸ್ಕೌಂಟ್ ಜಾಸ್ತಿ ಕೊಟ್ಟಾಗ ಕಸ್ಟಮರ್ ನಮಗೂ ರೆಗ್ಯುಲರ್ ಆಗ್ತಾರೆ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಫ್ರಿಜ್ ಸ್ಟ್ಯಾಂಡ್ ಆಗಿರ್ಬೋದು, ಪ್ಲಸ್ ಟಾಪ್ ಲೋಡ್ ಸ್ಟ್ಯಾಂಡ್ ಆಗಿರ್ಬೋದು, ಎಲ್ ಜಿ ನೀವು ಬೇಕೇ ಬೇಕು ಅಂದಾಗ ಎಲ್ ಜಿ ವೆಬ್ಸೈಟ್ಗೆ ಹೋದ್ರೆ ನಾನು ಹೇಳಿದ ಕೋಡ್ ಹಾಕಿ ತಗೊಂಡ್ರೆ ನಿಮಗೆ up to twenty to twenty five percent discount ಸಿಗುತ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಳು ಆದಷ್ಟು ನಾನು ನಿಮ್ಮ ಮೇಲೆ ಮಾಹಿತಿ ಕೊಡಲಿಕ್ಕೆ ಟ್ರೈ ಮಾಡಿ ಅಟ್ಲೀಸ್ಟ್ ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬೇಸಿಕ್ಲಿ ನಿಮ್ಗೆ ಏನಾದ್ರೂ ಯಾವ್ದಾನ ಪ್ರಾಡಕ್ಟ್ಸ್ ಬಗ್ಗೆ ಸರ್ ಈ ತರ ವಿಡಿಯೋ ಮಾಡಿ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆ ನಾನು ವಿಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಇನ್ಮೇಲೆ ಏನಾದ್ರೂ ನಿಮಗೆ ಡೌಟ್ಸ್ ಇತ್ತು ಬೇರೆ ಪ್ರಾಡಕ್ಟ್ಸ್ ರಿಲೇಟೆಡ್ ಅಂದ್ರೆ ಕೂಡ ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಆದಷ್ಟು ಮ್ಯಾಕ್ಸಿಮಮ್ ಎಲ್ರಿಗೂ ರಿಪ್ಲೈ ಮಾಡ್ತೀನಿ. Thank you so much. Next ವಿಡಿಯೋಸ್ನ ಅಪ್ಡೇಟ್ ಮಾಡಲಿಕ್ಕೆ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. Thank you so much.